ಗ್ರಾಮ ಸಭೆ ಹಳ್ಳಿಯ ಸೌಧ ಸ್ಥಳೀಯ ಸರ್ಕಾರ. ಗಂಗಾಧರ್ ಕಂದಕೂರ್. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ಶಹರದಿಂದ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಶಿವಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಶಿವಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಸರೋಜಾ ಚಿಕ್ಕಮಠರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತು ಚುನಾವಣಾ ಅಧಿಕಾರಿಗಳಾದ ಗಂಗಾಧರ್ ಕಂದಕೂರ್ ಅವರು ಘೋಷಿಸಿದರು. ನಂತರ ಮಾತನಾಡಿದ ಅವರು, ಗ್ರಾಮ ಸಭೆ ಹಳ್ಳಿಯ ಸೌಧ ಮತ್ತು ಸ್ಥಳೀಯ ಸರ್ಕಾರ, ಗ್ರಾಮ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ತಾವುಗಳು ಪ್ರಜೆಗಳಿಂದ ಮತವನ್ನ ಪಡೆದು ಆಯ್ಕೆಯಾಗಿದ್ದೀರಿ. ತಮ್ಮ ಅಮೂಲ್ಯವಾದ ಮತವನ್ನ ಶಿಕ್ಷಣ ಮತ್ತು ಆರೋಗ್ಯ, ಸ್ವಚ್ಛತೆ, ಗ್ರಾಮ ಸರ್ವತೋಮುಖ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕೆಂದು ಹೇಳಿದರು. ಅವರು ಶಿವಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆ ಕಾರ್ಯಕ್ರಮಕ್ಕೆ ಆಗಮಿಸಿ ಮಾತನಾಡಿದರು. ಮಾಜಿ ಅಧ್ಯಕ್ಷರಾದ ವಿಜಯ್ ಮಹಾಂತೇಶ್ ವಸ್ತ್ರದ್ರವರು ಮಾತನಾಡಿ, ನಮ್ಮ ಗ್ರಾಮದ ಸಾರ್ವಜನಿಕ ಸಮಸ್ಯೆಗಳು ಆರು ತಿಂಗಳುಗಳಿಂದ ಹಾಗೆ ಉಳಿದಿವೆ. ಇನ್ನು ಮೇಲೆ ಎಲ್ಲ ಸದಸ್ಯರು ಸಭೆ ಕರೆದು ಚರ್ಚೆ ನಡೆಸಿ ಬಗೆಹರಿಸೋಣ ಎಂದು ಹೇಳಿದರು. ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸ್ ಅಧಿಕಾರಿ ಪಿಎಸ್ಐ ಎಸ್ಎಸ್ ಕಮ್ತಗಿ ಮಾತನಾಡಿ, ಹಿಂದೂ ಗಣಪತಿ ಹಬ್ಬ ಮತ್ತು ಮುಸ್ಲಿಂ ಈದ್ ಮಿಲಾದ್ ಇರುವುದರಿಂದ ಎರಡೂ ಸಮುದಾಯಗಳ ನಡುವೆ ಕೋಮು ಸೌಹಾರ್ದತೆಯನ್ನು ಕಾಪಾಡಬೇಕು ಎಂದರು. ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಸಹಾಯಕ ಚುನಾವಣಾ ಅಧಿಕಾರಿ ಖಲೀಲ್ ಅಹಮದ್ ಹಾವೇರ್ಪೇಟ್, ಉಪಾಧ್ಯಕ್ಷ ಸಿದ್ದಪ್ಪ ಮುಳ್ಳೂರ್, ಸದಸ್ಯರಾದ ಶಿವಾನಂದ್ ಮುದ್ದಿ, ಮಾದೇವಿ ಬಿಲ್ಲಿಂಗ್ನವರ್, ಶಿವಾನಂದ್ ಲಂಬಿ, ಶಂಕರವ್ವ ಮಲಿಗೇವಾಡ್, ಸಾವಕ್ಕ ತಳವಾರ್, ಮಾಜಿ ಅಧ್ಯಕ್ಷರು ಇನ್ನಿತರರು ಉಪಸ್ಥಿತರಿದ್ದರು. ಪಿಡಿಒ ಶಿವಾನಂದ್ ಹಂಪಿಹೋಳಿರವರು ಕಾರ್ಯಕ್ರಮ ನಿರೂಪಿಸಿದರು. ಹೆಬ್ಬಳ್ಳಿ ಹೊರ ಪೊಲೀಸ್ ಠಾಣೆಯ ಪೊಲೀಸ್ ಅಧಿಕಾರಿ ಎಂಎಸ್ ತಡಹಾಳ್ ಮತ್ತು ಸಿಬ್ಬಂದಿಗಳು ಬಿಗಿ ಭದ್ರತೆ ಒದಗಿಸಿದ್ದರು.
ಅಂತ ಚಿಕ್ಕಮಠ ಅವರೇ ಹಾಗೂ ಅವರ ಸಪೋರ್ಟ್ ನೀಡಿರ್ತಕ್ಕಂಥ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಮತ್ತು ಗ್ರಾಮದ ಹಿರಿಯರೇ. ಸೊ ಚುನಾವಣೆ ಅಂತಕ್ಕಂಥದ್ದು ಕೇವಲ ಆ ಒಂದು ನಿಮಿತ್ತ ಮಾತ್ರ ಆಗಿರ್ತೈತಿ. ಸೊ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಒಂದೇ ತಾಯಿಯ ಮಕ್ಕಳ ಹಾಗೆ ಒಂದು ಗ್ರಾಮ ಪಂಚಾಯತ್ ನಮ್ಮೆಲ್ಲ ಕೆಲಸ ಏನಪ್ಪ ಅಂದ್ರೆ ಗ್ರಾಮ ಪಂಚಾಯತ್ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದು. ಸೊ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಂದ್ರೆ ಏನು ಪ್ರಶ್ನೆ? ಸೊ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಂದ್ರೆ ಆ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಸರ್ವತೋಮುಖ ಬೆಳವಣಿಗೆಯನ್ನ ನಾವು ಮಾಡ್ಕೊಂಡು ಹೋಗ್ತಕ್ಕಂಥದ್ದೇ ಮೂಲ ಕೆಲಸ ಆಗಿರ್ತದೆ. ಏನು ಬೆಳವಣಿಗೆ, ಸರ್ವತೋಮುಖ ಅಭಿವೃದ್ಧಿ ಅಂದ್ರೆ ಏನು? ಆಲ್ರೆಡಿ ಶಿವಳ್ಳಿ ಗ್ರಾಮ ಈಗಾಗಲೇ ಮೊದಲೇ ಸ್ವಚ್ಛ ಗ್ರಾಮ ಅಂತೇಳಿ ಹೆಸರು ಅವಾರ್ಡ್ ಕೂಡ ತಗೊಂಡೈತೆ, ಹೌದಿಲ್ಲ? ಆಗೈತಿಲ್ರಿ? ನಿರ್ಮಲ್ ಗ್ರಾಮ ಪುರಸ್ಕಾರ ತಗೊಂಡೈತಿ, ಅವಾರ್ಡ್ ತಗೊಂಡೈತಿ. ಸೊ ಗ್ರಾಮನ ನೋಡಿದಾಗ ಕೂಡ ಸ್ವಚ್ಛವಾಗಿರ್ತಕ್ಕಂಥದ್ದು ಕಾಣಿಸ್ತದೆ. ಸೊ ಆ ನಿಟ್ಟಿನಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ನಾವು ಮೊದಲ ಆದ್ಯತೆ ಏನಪ್ಪಾ ಅಂತಂದ್ರೆ ಗ್ರಾಮದ ಜನರಿಗೆ ಶುದ್ಧವಾದ ನೀರನ್ನ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಅದೇ ರೀತಿ ಗ್ರಾಮದಲ್ಲಿ ಸ್ವಚ್ಛವಾದ ರಸ್ತೆಗಳನ್ನ ಮಾಡ್ತಕ್ಕಂಥ ಇಡ್ತಕ್ಕಂಥ ಕೆಲಸಗಳನ್ನ ಮಾಡಬೇಕು. ಸೊ ಅದೇ ರೀತಿ ಗ್ರಾಮದ ಸಾರ್ವಜನಿಕರಿಗೆ ಒಳ್ಳೆಯ ಆರೋಗ್ಯ, ಒಳ್ಳೆಯ ಶಿಕ್ಷಣ ಕೊಡೋದ್ರಲ್ಲಿ ನಮ್ಮ ಎಲ್ಲ ಸದಸ್ಯರ ಮುಖ್ಯ ಜವಾಬ್ದಾರಿ ಆಗಿರ್ತದೆ. ಸೊ ನಾವೆಲ್ಲ ಸದಸ್ಯರು ಯಾವ ತರ ಏನ್ ತಿಳ್ಕೊಂಡ್ಬಿಟ್ಟಿರ್ತದೆ ನಾನು ಸಾಕಷ್ಟು ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ಹೋದಾಗ ಹೇಳ್ತಾ ಇರ್ತೇನೆ. ಸೊ ನಾವು ಗ್ರಾಮ ಪಂಚಾಯತಿ ಸದಸ್ಯ ಆಯ್ತು, ಎಲೆಕ್ಷನ್ ಮುಗೀತು, ಎಲೆಕ್ಷನ್ ಆಗುವಾಗಿರ್ತಕ್ಕಂಥ ಹುರುಪು ಎಲೆಕ್ಷನ್ ಆದ ನಂತರ ಇರೋದಿಲ್ಲ.
ಎಲೆಕ್ಷನ್ ಆಗುವಾಗ ಇರ್ತಕ್ಕಂಥ ಹುರುಪು ಎಲೆಕ್ಷನ್ ಆದ ನಂತರ ಇರೋದಿಲ್ಲ. ಯಾಕೆ ಇರೋದಿಲ್ಲ ಅಂತಂದ್ರೆ ಕರೆಕ್ಟಾಗಿ ಸಭೆಗೆ ಬರ್ತಾರಲ್ಲ, ಕರೆಕ್ಟಾಗಿ ಸಭೆಯಲ್ಲಿ ಚರ್ಚೆ ಮಾಡ್ತಿರೋದಿಲ್ಲ, ಕರೆಕ್ಟಾಗಿ ಯಾವುದೇ ಒಂದು ಚಟುವಟಿಕೆಗಳನ್ನ ಭಾಗವಹಿಸಲ್ಲ. ಬಟ್ ಇಲ್ಲಿ ಹೆಂಗಿದೋ ಗೊತ್ತಿಲ್ಲ, ಬಟ್ ಬೇರೆ ನಾನು ನೋಡಿದಾಗ ಸಾಮಾನ್ಯವಾಗಿ ಆಗ್ತಾ ಇರುತ್ತೆ. ಸೊ ಅದು ಆ ರೀತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಆಗ್ಬಾರ್ದು. ಕರೆಕ್ಟಾಗಿ ಸಮಯಕ್ಕೆ ಸ ಸರಿಯಾಗಿ ಸಭೆಗಳನ್ನು ಪ್ರಾರಂಭವಾಗಬೇಕು. ಆ ಸಭೆಯಲ್ಲೇ ನಾವೆಲ್ಲ ವಿಷಯಗಳನ್ನು, ಗ್ರಾಮದ ಬೇಕು ಬೇಡಗಳನ್ನ ಚರ್ಚೆ ಮಾಡಬೇಕು. ಅದಾದ ನಂತರ ಗ್ರಾಮದ ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಏನೇನು ಕೆಲಸ ಮಾಡಬೇಕಾಗಿದೆ, ಏನಿಲ್ಲ, ಕ್ರಿಯೋಜನೆ ತಯಾರು ಮಾಡೋದಾಗಿರ್ಬೋದು, ಎಲ್ಲ ಆಗಿರ್ತದೆ. ಸೊ ಮುಖ್ಯವಾಗಿ ನಾವು ಮಾಡ್ಬೇಕಾಗಿರ್ತಂದ್ರೆ ಗ್ರಾಮದಲ್ಲಿ ಹಸಿ ಕಸ ಒಣ ಕಸವನ್ನ ಸರಿಯಾದ ರೀತಿಯಲ್ಲಿ ವಿಂಗಡಣೆ ಮಾಡ್ಬೇಕಾಗಿದೆ. ಇವತ್ತೆಲ್ಲ ಚರಂಡಿಗಳೆಲ್ಲ ಹಾಳಾಗ್ತದೆ. ಕಾರಣ ಏನಪ್ಪಾ ಅಂತಂದ್ರೆ ಚರಂಡಿ ನಾವು ಕಸದಲ್ಲಿ ಎರಡು ರೀತಿ ಕಸ ಬರುತ್ತೆ, ಒಂದು ಹಸಿ ಕಸ, ಒಂದು ಒಣ ಕಸ. ಈ ಹಸಿ ಕಸ ಒಣ ಕಸ ಏನ್ ವ್ಯತ್ಯಾಸ ಅಂತಂದ್ರೆ ನಮ್ಮ ಪರಿಸರವನ್ನು ಹಾಳು ಮಾಡ್ತಕ್ಕಂಥದ್ದು ಯಾವ್ದಪ್ಪ ಅಂತಂದ್ರೆ ಒಣ ಕಸ. ಒಣ ಕಸದಲ್ಲಿ ಯಾವ್ದು ಬರುತ್ತೆ? ಇಲ್ಲಿ ಐತಲ್ಲ ಪ್ಲಾಸ್ಟಿಕ್. ಈ ಪ್ಲಾಸ್ಟಿಕ್ ಇದು ಭಾಳ ಡೇಂಜರ್ ಪ್ಲಾಸ್ಟಿಕ್ ಇದೆ. ಇದಕ್ಕೆ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಅಂತ ಕರಿತೀವಿ. ಈ ಪ್ಲಾಸ್ಟಿಕ್ ನಾವ್ ಏನ್ ಮಾಡ್ತೀವಿ, ತುಂಬಿಕೊಂಡು ಹೋಗಿ ಹಂಗೆ ಬಿಸಾಕ್ತಿವಿ. ಅದನ್ನೆಲ್ಲ ದನಗಳು ತಿಂತವ, ದನಗಳು ಆಡುಗಳೆಲ್ಲ ತಿಂತವ. ಆಡುಗಳು ತಿನ್ನೋದ್ರ ಮೂಲಕ ಅದ್ರ ಒಳಗಡೆ ಎಲ್ಲ ಅದ್ರ ಪಚನ ಕ್ರಿಯೆ ಎಲ್ಲ ಸಮಸ್ಯೆ ಆಗ್ತದೆ. ಸೊ ಹಂಗಾಗಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಗಳನ್ನ ನಾವು ಸ್ಟಾಪ್ ಮಾಡ್ಬೇಕೆಲ್ಲ, ಹೋಟೆಲ್ಗಳಾಗಿರ್ಬೋದು, ಅಂಗಡಿಗಳಲ್ಲಾಗಿರ್ಬೋದು. ಅದು ಪರಿಹಾರ ಏನಪ್ಪಾ ಅಂತಂದ್ರೆ ಬಟ್ಟೆ, ಕೈ ಚೀಲಗಳನ್ನ ಬಳಸ್ತಕ್ಕಂಥದ್ದು. ಸೊ ನಿಮ್ಮ ಶಿವಳ್ಳಿಯಲ್ಲಿ ಎಸ್ ಎಚ್ ಜಿ ಕೂಡ ಬಹಳ ಒಳ್ಳೆ ಹೆಸರು ಮಾಡಿರ್ತಕ್ಕಂಥದ್ದಿದೆ, ನಮ್ಮ ಮಹಿಳಾ ಸ್ವಸಹಾಯ ಸಂಘ. ಸೊ ಹಂಗಾಗಿ ಶಿವಳ್ಳಿ ಗ್ರಾಮ ಯಾವ್ದು ಕಾರಣ ಕೂಡ ಯಾವುದಕ್ಕೂ ವಿಚಾರದಲ್ಲೂ ಕೂಡ ಹಿಂದುಳಿದಿಲ್ಲ. ಸೊ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚೆಚ್ಚು ಕೆಲಸಗಳನ್ನು ಮಾಡೋದ್ರ ಮೂಲಕ ಇಡೀ ರಾಜ್ಯದಲ್ಲಾಗಿ ಮತ್ತು ಜಿಲ್ಲೆ ಅಷ್ಟೇ ಅಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಒಂದು ಮಾದರಿ ಗ್ರಾಮ ಪಂಚಾಯತಿ ಆಗ್ಬೇಕು. ಆ ಮಾದರಿ ಗ್ರಾಮ ಪಂಚಾಯತಿ ಆಗ್ಬೇಕಂದ್ರೆ ಇವೆಲ್ಲ ಸದಸ್ಯರು ಆ ಗ್ರಾಮದ ಜನರಿಗೆ ಏನ್ ಬೇಕು ಏನ್ ಬೇಡಗಳಂತಕ್ಕಂಥದ್ದು ಕೆಲಸಗಳನ್ನ ಮಾಡಬೇಕು. ಅದೇ ರೀತಿ ತೆರಿಗೆ ವಸೂಲಾತಿಯನ್ನು ಸಹ ಮಾಡ್ಬೇಕಾಗ್ತದೆ. ಯಾಕಂದ್ರೆ ತೆರಿಗೆ ವಸೂಲಾತಿ ಯಾಕೆ ಮಾಡ್ಬೇಕಂದ್ರೆ, ತೆರಿಗೆ ವಸೂಲಾತಿ ಅಂತದ್ದು ಗ್ರಾಮ ಪಂಚಾಯತಿ ಸ್ವಂತ ಸಂಪನ್ಮೂಲ ಇದ್ದಂಗೆ, ಕಿಸದನ್ ರೊಕ್ಕ ಇದ್ದಂಗೆ. ಅದೇ ರೀತಿ ಎನ್ ಆರ್ ಜಿ ಆಗಿರ್ಬೋದು, ಸ್ವಚ್ಛ ಭಾರತ್ ಮಿಷನ್ ಆಗಿರ್ಬೋದು, ಹದಿನೈದು ಹಣಕಾಸು ಇದೆಲ್ಲೇನು ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ. ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ಅಂದ್ರೆ ಒಂಥರ ಸಾಲಗಾರ ಇದ್ದಂಗೆ. ಸಾಲಗಾರ ಸಾಲ ತಂದ್ರೆ ಅಂದ್ರೆ ಸಾಲಗಾರ ಏನ್ ಹೇಳ್ತಾರೆ ಅದ್ ಮತ್ತೆ ಕೇಳ್ಬೇಕು, ಹೌದಿಲ್ರಿ? ಅವ್ರು ಅವ್ರು ಬಂದು ಹೊಲ್ದಾಗ ಕೆಲಸ ಮಾಡಿದ್ರೆ ಕೆಲಸ ಮಾಡ್ಬೇಕು, ನಂಗೆ ಹಿಂಗ್ ಮಾಡೋದ್ರೆ ಮಾಡ್ಬೇಕು. ಸೊ ಹಂಗಂದ್ರೆ ಸಾಲಗಾರ ಅಂದ್ರೆ ಅವ್ರು ಹೇಳಿದ ಒಂದಿಷ್ಟು ಕಂಡೀಷನ್ಸ್ ಇರ್ತಾವ. ಸೊ ಉದ್ಯೋಗ ಖಾತ್ರಿ ಯೋಜನೆ ಅದರದೇ ಆದ ಒಂದು ಕಂಡೀಷನ್ ಇರ್ತೈತಿ, ಹದಿನೈದು ಹಣಕಾಸು ಯೋಜನೆ ಅದರದೇ ಆದ ಒಂದು ಕಂಡೀಷನ್ ಇರ್ತೈತಿ, ಅದೇ ರೀತಿ ಸ್ವಚ್ಛ ಭಾರತ್ ಮಿಷನ್ ಅದರದೇ ಆದ ಕಂಡೀಷನ್ ಇರ್ತೈತಿ. ಆದ್ರೆ ಸ್ವಂತ ಸಂಪನ್ಮೂಲ ಹಂಗಲ್ಲ, ನಿಮ್ಗೆ ಇಸ್ದನ್ ರೊಕ್ಕ ಇದ್ದಂಗೆ ನೀವು ಗ್ರಾಮದ ಅಭಿವೃದ್ಧಿಗೆ ಏನ್ ಮಾಡ್ಬೇಕು ಏನಿಲ್ಲ ಅಂತಕ್ಕಂಥದ್ದನ್ನ ನೀವೇ ಡಿಸೈಡ್ ಮಾಡ್ಬೋದು ನಾ ಇಂತಿಂತ ಕೆಲಸ. ಅದಕ್ಕಾಗಿ ಸ್ವಂತ ಸಂಪನ್ಮೂಲವನ್ನ ಕ್ರೋಢೀಕರಣ ಮಾಡೋದ್ರಲ್ಲೂ ಕೂಡ ನಾವು ಹೆಚ್ಚಿನ ಆದ್ಯತೆಯನ್ನು ಕೊಡ್ಬೇಕಾಗುತ್ತೆ ಎಲ್ಲ ಸದಸ್ಯರು. ಈಗ ತೆರಿಗೆ ವಸೂಲಿ ಮಾಡಕ್ ಹೋಗಿರ್ತಾರೆ ಯಾರು ಯಾರು ನಿಮ್ಮ ಬಿಲ್ ಕಲೆಕ್ಟರ್, ನೀವು ಆ ವಾರ್ಡಿನ ಸದಸ್ಯರು ಏನ್ ಮಾಡ್ಬೇಕು, ಅವ್ರನ್ನ ಕರ್ಕೊಂಡು ಏ ಬಾಪ ಎಲ್ಲೆಲ್ಲಿ ವಸೂಲಿ ಆಗಿಲ್ಲ, ಯಾರು ಕೊಟ್ಟಿಲ್ಲ, ಏನ್ ಕೊಟ್ಟಿಲ್ಲ, ಅವ್ರಿಗೆ ಹೋಗಿ ಮನವರಿಕೆ ಮಾಡಿಸ್ಬೇಕು. ನೋಡಪ್ಪ ತೆರಿಗೆ ಕೊಡ್ಬೇಕಾಗಿದೆ, ತೆರಿಗೆ ಕೊಡ್ತಕ್ಕಂಥದ್ದು ನಿಮ್ ಜವಾಬ್ದಾರಿ. ಯಾಕೆ ನಾವು ತೆರಿಗೆನ ವಸೂಲಿ ಮಾಡ್ಬೇಕಂತಂದ್ರೆ ನಮ್ದು ಗ್ರಾಮದು ಅದು ಗ್ರಾಮ ಸರ್ಕಾರ, ಹೌದಿಲ್ಲ? ಸರ್ಕಾರ ಅಂತ ಯಾಕೆ ಇರ್ತೀವಿ ಹೇಳ್ರಿ ನಾವು?
ತಾಲೂಕ್ ಪಂಚಾಯತಿ ಸರ್ಕಾರ ಅನ್ನಲ್ಲ, ಜಿಲ್ಲಾ ಪಂಚಾಯತಿ ಸರ್ಕಾರ ಅನ್ನಲ್ಲ. ಸರ್ಕಾರ ಅಂತ ಯಾವ್ದಕ್ಕೆ ಕರಿತೈತಿ? ಗ್ರಾಮ ಪಂಚಾಯತಿ, ಗ್ರಾಮ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ. ಇವು ಮೂರು ಮಾತ್ರ ಸರ್ಕಾರಗಳು, ಉಳಿದು ಯಾವುದು ಸರ್ಕಾರ ಅಲ್ಲ. ಯಾಕೆ ನಾವು ಸರ್ಕಾರ ಅಂತ ಕರಿತೀವಿ ಅಂತಂದ್ರೆ ನಮಗೆ ಶಾಸನಗಳನ್ನ ರೂಪಿಸುವ ಅಧಿಕಾರ ಇರ್ತದೆ, ಶಾಸನಗಳನ್ನ ರೂಪಿಸುವ ಅಧಿಕಾರ ಇರ್ತೈತಿ. ಆಮೇಲೆ ತೆರಿಗೆಯನ್ನು ವಿಧಿಸುವ ಅಧಿಕಾರ ಇರ್ತೈತಿ. ತಾಲೂಕ್ ಪಂಚಾಯತಿ ತೆರಿಗೆ ವಿಧಿಸುವ ಅಧಿಕಾರ ಇಲ್ಲ, ತಾಲೂಕ್ ಪಂಚಾಯತಿ ಶಾಸನಗಳನ್ನು ರೂಪಿಸುವ ಅಧಿಕಾರ ಇಲ್ಲ, ಜಿಲ್ಲಾ ಪಂಚಾಯತಿ ತೆರಿಗೆಯನ್ನು ವಿಧಿಸುವ ಅಧಿಕಾರ ಇಲ್ಲ, ಶಾಸನಗಳನ್ನು ರೂಪಿಸುವ ಅಧಿಕಾರ ಇಲ್ಲ. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಕೆಲಸ ಏನು? ಸರ್ಕಾರ ಹೇಳಿರ್ತಕ್ಕಂಥ ಕೆಲಸವನ್ನ ನಿಮ್ಮ ಗ್ರಾಮ ಪಂಚಾಯತಿಗಳಿಗೆ ತಲುಪಿಸಿ ಗ್ರಾಮ ಪಂಚಾಯತಿಲಿ ಅನುಷ್ಠಾನ ಆಗ್ತದೆಯೋ ಇಲ್ಲ ಅಂತಕ್ಕಂಥದ್ದು ಮೇಲುಸ್ತುವಾರಿ ಮಾಡ್ತಕ್ಕಂಥ ಕೆಲಸ ಅಷ್ಟೇ ಆಗಿರ್ತದೆ. ಸೊ ನಿಮ್ ಗ್ರಾಮ ಪಂಚಾಯತಿ ಒಂದು ಗ್ರಾಮ ಸರ್ಕಾರ ಆಗಿರ್ತೈತಿ. ಗ್ರಾಮ ಸರ್ಕಾರ ಯಾಕೆ ಬಂತಂದ್ರೆ ಯಾವ ರಸ್ತೆಗಳು ಮಾಡ್ಬೇಕು, ಯಾವ ರಸ್ತೆಗಳು ಮಾಡಬಾರ್ದು, ಯಾ ಯಾ ಯಾರು ಜನ ಮುಂದೆ ಬಂದಾರ, ಮನೆಗಳು ಮುಂದೆ ಬಂದಾವ, ಅಂಗಡಿಗಳು ಮುಂದೆ ಬಂದಾವ, ಅವುಗಳನ್ನು ಸ್ಟಾಪ್ ಮಾಡಿಸ್ಬೇಕು. ಸ್ಟಾಪ್ ಮಾಡಿಸಿ ರಸ್ತೆಗಳು ಸರಾಗವಾಗಿ ನಡೆದುಕೊಂಡು ಹೋಗುವ ಹಾಗೆ ರಸ್ತೆಗಳನ್ನು ಇಡಬೇಕು. ನಾವೇನ್ ಮಾಡ್ತೀವಿ ಸದಸ್ಯರು, ಇವ್ರು ನಮ್ಮ ಬೀಗರಾಗಬೇಕು, ಬಿಜ್ಜರಾಗಬೇಕು, ನನ್ನ ನೆಂಟರಾಗಬೇಕು, ನನ್ನ ಬಂಧು ಬಳಗ ಆಗ್ಬೇಕು ಅಂತೇಳಿ ನಾವು ಬಿಡೆ ಇಟ್ಕೊಂಡು ಏನಾರ ಮಾತಾಡಿದ್ರೆ ನಾವು ಸದಸ್ಯರಿಗೆ ನ್ಯಾಯ ಒದಗಿಸಕ್ಕೆ ಸಾಧ್ಯ ಇಲ್ಲ. ನಾವು ಬಿಡೆ ಬಿಟ್ಟು ಮಾತಾಡ್ಬೇಕು. ಇವತ್ತು ನಂದೇ ಮನೆ ಮುಂದೆ ಬಂದ್ರು ಕೂಡ ನೋಡಪ್ಪ ನಿನ್ ಮನೆ ಮುಂದೆ ಬಂದೈತೆ ಅಂತ ಹೇಳ್ಬೇಕು. ಯಾಕೆ ನಾನೊಬ್ಬ ಮುಂದೆ ಬಂದ್ರೆ ಇನ್ನೊಬ್ಬ ಮುಂದೆ ಬರ್ತಾನೆ, ಅವ ಮುಂದೆ ಬಂದ್ರೆ ಇನ್ನೊಬ್ಬ ಮುಂದೆ ಬರ್ತಾನೆ. ಕೊನೆಗೆ ರಸ್ತೆಗಳು ಯಾವ ಮಟ್ಟಿಗೆ ಬರ್ತಾವ ಅಂತಂದ್ರೆ ಒಂದು ಟ್ರ್ಯಾಕ್ಟರ್ ಕೂಡ ಅಡ್ಡಾಡಕ್ ಆಗೋದಿಲ್ಲ, ಒಂದು ಟ್ರ್ಯಾಕ್ಟರ್ ಕೂಡ ಅಡ್ಡಾಡಕ್ಕಾಗಲ್ಲ, ಎಲ್ಲರೂ ಅತಿಕ್ರಮಣ ಮಾಡ್ಕೊಂಡ್ಬಿಡ್ತಾರೆ. ಸೊ ನಾಳೆ ನೀವು ಒಂದ್ ಮನೆಗೆ ತೆರವುಗೊಳಿಸಕ್ ಹೋದ್ರೆ ಏನಂತಾರ, ಅವ್ರ ಮನೆ ಬಿಡಿಸ್ಕೊಂಬರ್ರಿ, ಅವ್ರಿಗೆ ಕೇಳಿದ್ರೆ ಅಂತ ಅವ್ರ ಮನೆ ಬಿಡಿಸ್ಕೊಂಬರ್ರಿ. ಹಂಗಾಗಿ ಎಲ್ಲರೂ ಬರೀ ಬಂದ್ರೆ ನಾಳೆ ಊರಾಗ ಏನಾಗ್ತದೆ, ಒಂದು ಆಂಬುಲೆನ್ಸ್ ಬರಕ್ಕೂ ಆಗಲ್ಲ. ಸೊ ರಸ್ತೆಗಳು ಹೇಗಿರ್ಬೇಕಂದ್ರೆ ಗ್ರಾಮದಲ್ಲಿ ಆಂಬುಲೆನ್ಸ್ ಸರಾಗವಾಗಿ ಊರಾಗ ಹರಿದೋಗಂಗಿರ್ಬೇಕು. ಯಾಕೆ ಆಂಬುಲೆನ್ಸ್ ಹರಿದೋಗ್ಬೇಕಂತಂದ್ರೆ ಯಾರಿಗೆ ಅನಾಹುತ ಆಗಲಿ, ನಾಳೆ ಏನೇ ಆದ್ರೂ ಕೂಡ ಆಂಬುಲೆನ್ಸ್ ಅವರ ಮನೆಯ ಬಾಗಿಲಿಗೆ ಹೋಗಿ ಅವರಿಗೆ ಆರೋಗ್ಯವನ್ನು ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ಸೊ ಆ ನಿಟ್ಟಿನಲ್ಲಿ ಗ್ರಾಮಗಳು ಸ್ವಚ್ಛ ರಸ್ತೆಗಳು, ದೊಡ್ಡ ದೊಡ್ಡ ರಸ್ತೆಗಳು, ಆಮೇಲೆ ಯಾರು ಅತಿಕ್ರಮಣ ಮಾಡದ ರೀತಿಯಲ್ಲಿ ತೆರಿಗೆ ವಸೂಲಿ ಮಾಡೋದಾಗಿರ್ಬೋದು, ಕಸ ಸಂಗ್ರಹ ವಿಲೇವಾರಿ ಆಗಿರ್ಬೋದು, ಶಿಕ್ಷಣ ಸಿಗ್ತದೆ ಇಲ್ಲಿಯೋ ಇಲ್ಲಿಯೋ. ಆಮೇಲೆ.
ನಮ್ಮ ಶಿವಳ್ಳಿ ಗ್ರಾಮ ಪಂಚಾಯತಿ ಒಳಗೆ ಇಲ್ಲಿವರೆಗೂ ನಾವು ಏನೋ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ಕೊಂತ ಬಂದ್ರು ಕೂಡ ಆಯಿ ಪಕ್ಷ ಅನ್ನೋದೇ ಆಯಿ ಗುಂಪುಗಾರಿಕೆ ಅಂತ ನಾವೆಲ್ಲರನ್ನೂ ಒಂದು ಮಾಡಿಕೊಂಡು ನಾವು ತಗೊಂಡು ಬಂದಂತ ಗ್ರಾಮ ಯಾವ್ದಪ್ಪ ಅಂತಂದ್ರೆ ಅದು ನಮ್ಮ ಶಿವಳ್ಳಿ ಗ್ರಾಮ ಅಂತ ನಾನು ನಾ ಹೇಳಿಕ್ಕೆ ಇಷ್ಟಪಡ್ತೀನಿ. ಒಂದನೇ ಮಾತು. ಎರಡನೇ ಮಾತು ಏನಪ್ಪಾ ಅಂತಂದ್ರೆ, ಇವತ್ತು ಆಕಸ್ಮಿಕವಾಗಿ ಯಾವುದೋ ಒಂದು ಸಭೆಯ ಸಂದರ್ಭದೊಳಗೆ ಯಾವುದೋ ಒಂದು ಗಳಿಗೆ ಒಳಗೆ ಏನೋ ಕೆಲವೊಂದಷ್ಟು ನಿರ್ಧಾರಗಳನ್ನ ತಗೊಳ್ಳೋ ಮುಂದೆ ಏನೋ ಆಕಸ್ಮಿಕವಾಗಿ ಕೆಲವೊಂದಷ್ಟು ನಿರ್ಧಾರಗಳ, ಯಾಕೆ ನಾವು ವಯಸ್ಸೊಳಗೆ ಸಣ್ಣವ್ರು, ನಮ್ಗೆ ಅನುಭವ ಕಡಿಮೆ, ಏನೋ ಒಂದು ಆಕಸ್ಮಿಕವಾಗಿ ಒಂದು ತಪ್ಪು ನಿರ್ಧಾರ ಆಗಿರ್ಬೋದು, ಅದಕ್ಕೆ ನಾವಿಲ್ಲ ಅಂತ ಅನ್ನೋದಿಲ್ಲ. ಆದ್ರೆ ಇದು ಏನೋ ಇದು ಯಾರೋ ಏನೋ ಒಂದು ತಪ್ಪು ಅಂದಾರಪ್ಪ ಅಂತಂದ್ರು ಇದು ನನ್ನ ಇರೋ ತಪ್ಪಲ್ಲ. ಯಾಕಪ್ಪ ಅಂತಂದ್ರೆ ಒಂದು ಸಾಮಾಜಿಕ ನ್ಯಾಯ, ಒಂದು ಸೋಷಿಯಲ್ ಜಸ್ಟಿಸ್ ಅನ್ನುವಂತ ಒಂದು ಪರಿಕಲ್ಪನೆ ಒಳಗ ಅವತ್ತಿನ ದಿವಸ ನಾವ್ ಇವತ್ತಿಗೂ ನಾವು ಜವಾಬ್ದಾರಿ ಹೊರ್ತೇವೆ, ಇವತ್ತು ಇವತ್ತು ನಾವು ಜವಾಬ್ದಾರಿ ಹೊರ್ತೇವೆ. ಆದ್ರೆ ಸಾಮಾಜಿಕ ನ್ಯಾಯ ಅನ್ನುವಂಥ ಒಂದು ವಿಷಯ ಬಂದೈತಲ್ಲ, ಅವತ್ತು ಬಸವಣ್ಣವ್ರು ಕಂಡಂತ ಕನಸು ಏನೈತಲ್ಲ, ಬಹುಶಃ ನಮ್ಮ ಶಿವಳ್ಳಿ ಗ್ರಾಮದಿಂದ ಅದನ್ನ ನನಸು ಮಾಡಿದಂತ ಹೇಳಕ್ ಇವತ್ತಿನ ದಿವಸ ನಾ ಇಷ್ಟಪಡ್ತೇನೆ. ಬಹುಶಃ ಈ ಹತ್ತು ತಿಂಗಳದೊಳಗೆ ಇವತ್ತು ಯಾರ ಅಧ್ಯಕ್ಷರಾಗಿರ್ಬೋದು, ಇವತ್ತು ಇವತ್ತು ಯಾರ ಅಧ್ಯಕ್ಷ ಆಗಿರ್ಬೋದು, ಇವತ್ತು ಯಾವ್ದ ಸಮಾಜ ಇರ್ಬೋದು, ಯಾವ್ದ ಜಾತಿ ಇರ್ಬೋದು, ಯಾವ್ದ ಧರ್ಮ ಇರ್ಬೋದು, ಕರೆ ಅಂತಂದ್ರೆ ನಮ್ಮ ನಮ್ಮ ಭಾರತ ದೇಶ ಏನಪ್ಪಾ ಅಂತಂದ್ರೆ ಎಲ್ಲಾ ಜಾತಿಗಳನ್ನ ಎಲ್ಲಾ ಸಮಾಜಗಳನ್ನ ಒಂದ್ ಮಾಡ್ಕೊಂಡು ಹೋದಂತ ದೇಶ ಯಾವ್ದಪ್ಪ ಅಂತಂದ್ರೆ ನಮ್ಮ ಭಾರತ ದೇಶ. ಈ ಹತ್ತು ತಿಂಗಳ ಅವಧಿ ಒಳಗೆ ಆಕಸ್ಮಿಕವಾಗಿ ಇವತ್ತು ಏನ ಮೀಟಿಂಗ್ ಆಗಿಲ್ಲಪ್ಪ ಅಂತಂದ್ರು ಅದನ್ನ ಯಾರ ಮ್ಯಾಗೂ ಏನು ಅಪವಾದ ಮಾಡೋದು ಬೇಡ. ಈಗ ನಮ್ಮ ಸರೋಜ ಚಿಕ್ಕಮಠ ಅವರ ಅಧ್ಯಕ್ಷ ಆಗ್ಯಾರ, ಒಂದು ಏಳೆಂಟು ತಿಂಗಳದೊಳಗೆ ಯಾವ ಮೀಟಿಂಗ್ ಆಗಿಲ್ಲಪ್ಪ ಅಂತಂದ್ರೆ ಐತಲ್ಲ, ಸಾರ್ವಜನಿಕ ಸಮಸ್ಯೆ ಅದಾವ್ರಿ ಇವತ್ತು. ಈ ಎಂಟು ತಿಂಗಳದೊಳಗೆ ಅವ್ರ ಸಾರ್ವಜನಿಕ ಸಮಸ್ಯೆ ಬಗೆಹರಿಬೇಕಿತ್ತ. ಸಮ ಸಾರ್ವಜನಿಕ ಸಮಸ್ಯೆ ಅದಾವಲ್ರಿ, ಅವನ್ನೆಲ್ಲಾನು ಅವನ್ನ ಇದು ಮಾಡ್ಕೊಂಡು ಸರಿ ಮಾಡ್ಕೊಂಡು ಎಲ್ಲಿಯವರೆಗೂ ಏನೋ ಆಕಸ್ಮಿಕವಾಗಿ ತಿಳಿದೋ ತಿಳಿದೋ ಏನೋ ಆಕಸ್ಮಿಕವಾಗಿ ಕೆಲವೊಂದು ಸಣ್ಣ ಪುಟ್ಟ ತಪ್ಪಾಗಿರ್ಬೋದು, ನಾ ಇಲ್ಲ ಅಂತ ಅನ್ನೋದಿಲ್ಲ. ಆ ತಪ್ಪುಗಳನ್ನೈತಲ್ಲ, ನಮ್ಮ ತಪ್ಪು ನಾವ ಕ್ಷಮೆ ಮಾಡ್ಕೊಂಡೆ, ನಮ್ಮ ತಪ್ಪು ನಾವ ಕ್ಷಮೆ ಮಾಡ್ಕೊಂಡು ಸರಿಪಡಿಸ್ದಾಗ ಏನೈತಲ್ಲ, ಜನ ನಮ್ಮನ್ನ ಕ್ಷಮ ಮಾಡ್ತಾರೆ. ಏನೋ ಇರ್ಬೋದು, ಅಕಸ್ಮಾತ್ ಹಂಗೇನಾರ ತಪ್ಪು ನಡೆದವಪ್ಪ ಅಂತಂದ್ರು ನಮ್ಮ ಶಿವಳ್ಳಿ ಜನರ ಪರವಾಗಿ, ನಮ್ಮ ಗುರು ಹಿರಿಯರ ಪರವಾಗಿ ಐತಲ್ಲ, ಅದಕ್ಕೆ ನಾನ ಇವತ್ತಿಗಾದ್ರೂ ನಾನು ಅದನ್ನ ವೈಯಕ್ತಿಕವಾಗಿ ನಾನು ಕ್ಷಮೆ ಕೇಳ್ತೇನೆ. ಕ್ಷಮೆ ಕೇಳ್ಕೊಂಡೆ ಅಧ್ಯಕ್ಷ ನಿಮ್ಮ ಅಧ್ಯಕ್ಷತೆ ಒಳಗೆ ಏನೈತಲ್ಲ, ಮುಂದಿನ ಎಲ್ಲಾ ಮೀಟಿಂಗ್ ಇರ್ಬೋದು, ಸಭೆ ಇರ್ಬೋದು, ಸಮಾರಂಭ ಏನೇ ಇರ್ಬೋದು, ನಿಮ್ಮ ಅಧ್ಯಕ್ಷತೆ ಒಳಗೆ ನಿಮ್ ಜೊತೆ ಕೈ ಜೋಡಿಸ್ಕೊಂಡು ನಾವು ಮಾಡ್ಕೊಂಡು ಹೋಗೋ ಅನ್ನುವಂತ ಐತಲ್ಲ, ಎಲ್ಲಾ ಸದಸ್ಯರ ಪರವಾಗಿ ನಾ ನಿಮ್ಗೆ ಇವತ್ತು ಪ್ರಮಾಣ ಮಾಡ್ತೇನೆ. ನಾಳೆಯಿಂದ ಎಲ್ಲಾ ಕೆಲಸಗಳನ್ನ ಪ್ರಾರಂಭ ಮಾಡಿ ಸಾಹೇಬ್ರೆ. ಹ್ಮ್ ಆಯ್ತು, ಎಲ್ಲರಿಗೂ ಅವಕಾಶ ಮಾಡಿಕೊಟ್ಟಂತ ಶಿವಳ್ಳಿ ಗ್ರಾಮಸ್ಥರಿಗೆ, ಇಲ್ಲಿ ಬಂದಂತ ಎಲ್ಲ ಗುರು ಹಿರಿಯರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.
ಅವರು ತಾವು ಅಧ್ಯಕ್ಷ ಏನು ಒಂದು ತಮ್ಮ ಅವಧಿಯಲ್ಲಿ ಇರ್ತಾರೆ, ಅವ್ರು ಒಳ್ಳೆ ಕಾರ್ಯ ಮಾಡಲಿ ಅಂತ ಕೇಳಿ ದೇವ್ರಲ್ಲಿ ಕೇಳ್ಕೊತಾ, ಗಣೇಶ ಹಾಗೂ ಈದ್ ಮಿಲಾದ್ ಎರಡು ಕೂಡಿ ಬಂದವೆ. ಪ್ರತಿ ನಾವು ಪ್ರತಿ ವಾರ ಪ್ರತಿ ಹಳ್ಳಿಯಲ್ಲಿ ಸಹ ಈ ಗಣಪತಿ ಹಬ್ಬದ ಸಲುವಾಗಿ ಅಥವಾ ಈದ್ ಮಿಲಾದ್ ಸಲುವಾಗಿ ಮೀಟಿಂಗ್ ಮಾಡ್ತಾ ಇದ್ದೀವಿ. ಎಲ್ಲ ಹಿರಿಯರು ಅದಾರಿ, ಪಂಚಾಯತಿ ಮೆಂಬರ್ಸ್ ಅದಾರಿ ಹಾಗೂ ನಮ್ಮ ಯುವ ಸಾಹೇಬ್ರು ಅದಾರ. ಈದ್ ಮಿಲಾದ್ ಶಾಂತ ರೀತಿಯಿಂದ ಆಗಲಿ. ನಮ್ಮ ಒಂದು ಗಣೇಶ ಹಬ್ಬ ಹಾಗೂ ಎರಡು ಎರಡು ಹಬ್ಬದ ಸಲುವಾಗಿ ನಾವು ಒಂದು ಶಾಂತತೆ ಆಗೋ ಸಲುವಾಗಿ ನಮ್ಮ ಇಲಾಖೆ ಅಥವಾ ಸರ್ಕಾರದಿಂದ ಒಂದಿಷ್ಟು ನಿಯಮಗಳನ್ನು ಮಾಡ್ಯಾರ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು.
ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.